ಹಾಯ್ ನಮಸ್ಕಾರ ಎಲ್ರಿಗೂ, welcome to my channel. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬನ್ನಿ. NinnaJoteNannakate ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಸಂಗೀತ ಮತ್ತು ಶ್ರವಣ್ ಇಬ್ಬರು ನಾವು ಹಾಸ್ಪಿಟಲ್ಗೆ ಬರ್ತೀವಿ ಅಂತ ಹೇಳ್ತಿರ್ತಾರೆ. ಆಗ ಅಜಿತ್ ಅವರು, ಬೇಡ ನೀವು ಯಾರೂ ಬರಬೇಡಿ, ನಾನೇ ಭೂಮಿನ ಕರ್ಕೊಂಡು ಹೋಗಿ ಬರ್ತೀನಿ, ಏನಾದರೂ ಸೀರಿಯಸ್ ಆದರೆ ನಾನೇ ಕಾಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಹೋಗೋ ಮುನ್ನ ಸಂಗೀತ ಅವರು ಭೂಮಿನ ಹತ್ರ ಕರೆದು ಈ ತಿಂಗಳೇನಾದರೂ ಅಂತ ಕೇಳ್ತಾರೆ. ಆಗ ಇಲ್ಲ ಅತ್ತೆ ಅಂತ ಹೇಳ್ತಾರೆ. ಮನೆ ಮಂದಿ ಎಲ್ಲ ಆಯಿತು ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಆಮೇಲೆ ಡಾಕ್ಟರ್ ಹತ್ರ ಬರ್ತಾರೆ. ಅಜಿತ್ತು, ನೋಡಿ ಡಾಕ್ಟರ್, ಇವತ್ತು ಯಾಕೋ ನನ್ನ ಹೆಂಡತಿ ಪದೇ ಪದೇ ವಾಂತಿ ಮಾಡ್ತಾ ಇದ್ದಾಳೆ, ತಲೆ ಸುತ್ತು, ಹಾಗೆ ಫುಲ್ ಸುಸ್ತು ಅಂತಿದ್ದಾಳೆ, ಚೆಕ್ ಮಾಡಿ ಡಾಕ್ಟರ್ ಅಂತ ಟೆನ್ಷನ್ನಿಂದ ಹೇಳ್ತಾರೆ. ಆಗ ಡಾಕ್ಟರ್, ಸರಿಯಾಗಿ ಊಟ ಮಾಡ್ತಿದ್ದೀರಾ, ನಿದ್ದೆ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಅಜಿತ್ ಅವರೇ, ಅಯ್ಯೋ ಇಲ್ಲ ಡಾಕ್ಟರ್, ಇವಳು ಯಾವಾಗಲೂ ಒಂದಲ್ಲ ಒಂದು ವ್ರತ ಮಾಡ್ತಾನೆ ಇರ್ತಾಳೆ, ಉಪವಾಸ ಇರ್ತಾಳೆ, ವಾರದಲ್ಲಿ ಗಣೇಶ ಲಕ್ಷ್ಮಿ ಅಂತ ಉಪವಾಸ ಮಾಡ್ತಾನೆ ಇರ್ತಾಳೆ, ಹೀಗಾದರೆ ಹೇಗೆ ಹೇಳಿ ಡಾಕ್ಟರ್ ಅಂತ ಓವರಾಗಿ ಟೆನ್ಷನ್ ಆಗ್ತಾನೆ. ಡಾಕ್ಟರ್ ಭೂಮಿನ ಚೆಕ್ ಮಾಡ್ತಿರ್ಬೇಕಾದ್ರೆ ಕಣ್ಣು ಬಿಡೋಕೆ ಹಾಗೆ ನಾಲ್ಗೆನ ಹೊರಗಡೆ ಹಾಕೋಕೆ ಅಂತ ಹೇಳ್ತಾರೆ. ಭೂಮಿ ಸರಿಯಾಗಿ ರೆಸ್ಪಾಂಡ್ ಮಾಡೋದೇ ಇಲ್ಲ, ಸಪ್ಪೆ ಮೌರೆ ಹಾಕ್ಕೊಂಡು ಕೂತಿರ್ತಾಳೆ. ಭೂಮಿಗೆ ಏನಾಗಿದೆ ಅಂತ ಕೇಳೋದಕ್ಕೂ ಮುಂಚೆನೇ ಅಜಿತ್ ಅವರು ಪಟ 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 ಅಂತ ಆನ್ಸರ್ ಮಾಡ್ತಿರ್ತಾರೆ. ಇದನ್ನು ನೋಡಿ ಡಾಕ್ಟರ್ ಅಜಿತ್ಗೆ, ಇವ್ರಿಗೇನೂ ಆಗಿಲ್ಲ, ನೀವು ಆರಾಮಾಗಿರಿ, ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಸಮಾಧಾನ ಮಾಡ್ತಾರೆ. ಬಿ ಪಿ ಚೆಕ್ ಮಾಡಿ ಸ್ವಲ್ಪ ಮೆಡಿಸಿನ್ ಕೊಟ್ಟು ನಿಮ್ಮ ಸಮಾಧಾನಕ್ಕೋಸ್ಕರ ಬ್ಲಡ್ ರಿಪೋರ್ಟ್ನ ಆಮೇಲೆ ಕೊಡ್ತೀವಿ ಅಂತ ಸಹ ಹೇಳ್ತಾರೆ. ನರ್ಸ್ ಬ್ಲಡ್ ತಗೊಳ್ಳುವಾಗ ಅಜಿತ್, ನೋಡಿ ಇವಳಿಗೆ ಸೂಜಿ ಅಂದರೆ ಕಷ್ಟ, ನೋಡ್ಕೊಂಡು ನಿಧಾನವಾಗಿ ತಗೊಳ್ಳಿ ಅಂತ ಹೇಳ್ತಾರೆ. ಆಗ ನರ್ಸ್ ಭೂಮಿಗೆ ಹೇಳ್ತಾರೆ, ಮೇಡಮ್ ಇಂಥ ಗಂಡನ್ನು ಪಡೆಯೋಕ್ಕೆ ನೀವು ತುಂಬ ಪುಣ್ಯ ಮಾಡಿದ್ದೀರಾ ಅಂತ ಹೊಗಳ್ತಾರೆ. ಆಗ ಭೂಮಿ ನಗ್ತಾ, ಸಾಹೇಬ್ರೆ ನೀವು ಹಾಸ್ಪಿಟಲ್ಗೆ ಯಾವತ್ತೂ ನನ್ನ ಜೊತೆ ಬರೋದು ಬೇಡ ಸಾಹೇಬ್ರೆ ಅಂತ ಹೇಳ್ತಾಳೆ. ಆಗ ಆಚೆಗಡೆ ಬರ್ತಾರೆ. ಅದಾದಮೇಲೆ ಸತ್ಯಣ್ಣ ಅವರು ಫೋನ್ ಮಾಡ್ತಾರೆ, ಮೊನ್ನೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಸ್ವಲ್ಪ ಕಾಲು ನೋವು ಬರ್ತಿದೆ ಕಣೋ, ಅದಕ್ಕೆ ನಾನಿವತ್ತು ಮನೇಲೇ ಇರ್ತೀನಿ ಅಂತ ಹೇಳ್ತಾರೆ. ಆಗ ಅಜಿತ್, ನಾವು ಇವ ಹೌದಾ ನಾವು ಇವಾಗಲೇ ಬರ್ತೀವಿ ಅಂತ ಹೇಳ್ತಾರೆ. ಆಗ ಬೇಡಪ್ಪ, ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಇದೇ ಟೈಮ್ನಲ್ಲಿ ಸಡನ್ನಾಗಿ ಸದಾನಂದ ಮತ್ತು ಅವರ ಹೆಂಡತಿ ಅಲ್ಲಿಗೆ ಬರ್ತಾರೆ. ಸದಾನಂದ ಭೂಮಿ ಅವರನ್ನು ನೋಡಿ, ಏನಮ್ಮ ನೀನು ಇಲ್ಲಿ, ಏನಾದರೂ ಸಿಹಿ ಸುದ್ದಿನಾ ಅಂತ ನೇರವಾಗಿ ಕೇಳ್ತಾರೆ. ಭೂಮಿ ಹೇಳೋಕೆ ಹಿಂದೆ ಮುಂದೆ ಮಾಡ್ಕೋತಾರೆ. ಅಯ್ಯೋ ಬಸ್ರಿ ಆಗಿದೆಯೇನಮ್ಮ ಅಂತ ಕೇಳಿದೆ ಅಂತ ಸದಾನಂದ ಅವರು ಕೇಳ್ತಾರೆ. ಅದಕ್ಕೆ ಅಜಿತ್ ರೇಗಿ, ಹಾಸ್ಪಿಟಲ್ಗೆ ಬಂದವರೆಲ್ಲ ಬಸ್ರಿನೇ ಆಗಿರ್ಬೇಕಾ ಅಂತ ಏನಾದರೂ ಇದೆಯೇನ್ರಿ, ಹಾಗಿದ್ರೆ ನೀವು ತಂದೆ ಆಗ್ತಿದ್ದೀರಾ ಅಂತ ಜೋರಾಗಿ ಕೇಳ್ತಾರೆ. ಆಗ ಸದಾನಂದ, ಇವ್ ಇವನೊಂದು ಸ್ವಲ್ಪ ಹಾಗೆ ಹುಚ್ಚುಮುಂಡಿದು ಅಂತ ಅಜಿತ್ನ ಬೈದು ಅಜಿತ್ ಬೈತಾರೆ. ನೀನು ಬೇಜಾರು ಮಾಡ್ಕೋಬೇಡ ಭೂಮಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಭೂಮಿ, ನೋಡಿದ್ರ ಸಾಹೇಬ್ರೆ ಎಲ್ಲರೂ ಯಾವ ರೀತಿ ಪ್ರಶ್ನೆ ಮಾಡ್ತಿದ್ದಾರೆ ಅಂತ. ಸದ್ಯ ನನ್ನ ಪುಣ್ಯಕ್ಕೆ ಮನೆಯವ್ರು ಮಾತ್ರ ಈ ರೀತಿ ಅಂದ್ಕೊಂಡಿಲ್ಲ. ಯಾಕೆ ಸಾಹೇಬ್ರೆ ನೀವು ನನಗೆ ಇಷ್ಟೊಂದು ಕಾಳಜಿ ತೋರಿಸ್ತಾ ಇದ್ದೀರಾ? ಸಂಬಂಧದಲ್ಲಿ ನೀವು ನನಗೆ ಏನಾಗಬೇಕು ಸಾಹೇಬ್ರೆ ಅಂತ ನೇರವಾಗಿ ಕ್ವೆಶನ್ ಮಾಡ್ತಾಳೆ. ಆಗ ಅಜಿತ್ ಅವರು ನಿನ್ನ ಗಂಡ ಅಂತ ಹೇಳ್ತಾರೆ. ಭೂಮಿ, ಇಲ್ಲ ಸಾಹೇಬ್ರೆ, ನಾವಿಬ್ಬರು ಮದುವೆ ಆಗಿರೋದು ಒಂದು ವರ್ಷಕ್ಕೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ನಾವಿಲ್ಲಿ ನಾಟಕ ಮಾಡ್ತಾಯಿದ್ದೀವಿ, ಇಲ್ಲಿ ನೋಡೋದಕ್ಕೆ ಮನೆಯವರು ಇಲ್ಲ, ಹಾಸ್ಪಿಟಲ್ನ ಒಳಗೂ ಇಲ್ಲ. ಆದರೂ ಯಾಕೆ ಸಾಹೇಬ್ರೆ ನೀವು ಇಷ್ಟೊಂದು ಕೇರು ಕಾಳಜಿ ಕನ್ಸನ್ ಅಂತ ಮಾಡ್ತಾ ಇದ್ದೀರಾ ಅಂತ ನೂರೆಂಟು ಪ್ರಶ್ನೆಗಳನ್ನ ಕೇಳ್ತಾರೆ. ಆಗ ಅಜಿತ್ ಉತ್ತರ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ಆಮೇಲೆ ಭೂಮಿ, ಮದುವೆಗೂ ಮುಂಚೆ ಮದುವೆ ಆದಮೇಲೆ ನೀವೇ ಹಲವಾರು ಸಲ ಹೇಳ್ತಾ ಇದ್ರಿ ನಮ್ಮಿಬ್ಬರದ್ದು ಕಾಂಟ್ರಾಕ್ಟ್ ಮದುವೆ, ಡಿವೋರ್ಸ್ ಆಗೋ ಟೈಮ್ಗೆ ಯಾವುದೇ ಸೆಂಟಿಮೆಂಟ್ ಇರಬಾರ್ದು ಅಂತ, ಬಾಯಿ ಬಿಟ್ಟರೆ ವಟ ವಟ ಅಂತಿರ್ತೀಯಲ್ಲ ನೀನು ಅಂತ ಹೇಳಿ ಅಜಿತ್ ಭೂಮಿನ ಕಾರ್ನಲ್ಲಿ ಕೂರಿಸ್ಕೊಂಡು ಹೊರಟೇ ಬಿಡ್ತಾರೆ. ಅಜಿತ್ ಭೂಮಿನ ಎಳ್ನೀರು ಅಂಗಡಿ ಹತ್ರ ಕರ್ಕೊಂಡು ಹೋಗಿ ಒಂದು ಎಳ್ನೀರು ಕೊಡಿ ಅಂತ ಹೇಳ್ತಾರೆ. ಆಗ ಭೂಮಿಯವರು, ಸಾಹೇಬ್ರೆ ನೀವು ನನ್ನ ಪ್ರಶ್ನೆಗೆ ಉತ್ತರನೇ ಉತ್ತರ ಕೊಟ್ಟರೆ ನಾನು ಎಳ್ನೀರನ್ನ ಕುಡಿಯೋದು, ಹೇಳಿ ಸಾಹೇಬ್ರೆ, ಈ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ನೀವಿಷ್ಟೇ ಕಾಳಜಿಯಿಂದ ಕೇರ್ ಮಾಡ್ತಾ ಇದ್ರಾ? ನಿಮ್ಮ ವರ್ತನೆ ತುಂಬ ಅತಿಯಾಗಿದೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾ ಹೇಳ್ತಾಳೆ ಭೂಮಿ. ಆಗ ಅಜಿತ್ತು, ನೋಡು ಭೂಮಿ, ನಿನ್ನನ್ನು ಅಲ್ಲದೆ ನಮ್ಮ ಮನೆಯವರು ಯಾರೇ ಇದ್ದಿದ್ರೂ ನಾನು ಇದೇ ರೀ ಇದೇ ಥರನೇ ನೋಡ್ತಾ ಇದ್ದೆ. ನೀನು ನಮ್ಮ ಮನೇಲಿ ಒಬ್ಬಳು, ನೀನು ಕೊನೆವರೆಗೂ ನನ್ನ ಹೆಂಡತಿಯಾಗಿ ನನ್ನ ಜೊತೆಗಿರಬೇಕು ಅಂತ ನಾನು ಬಯಸ್ತಾ ಇದ್ದೀನಿ ಭೂಮಿ ಅಂತ ಹೇಳ್ತಾರೆ. ಅಜಿತ್ನ ಮಾತು ಭೂಮಿಗೆ ಅರ್ಥ ಆಗೋಕ್ಕೆ ಕಷ್ಟ ಆಗುತ್ತೆ. ಆಗ ಭೂಮಿ, ಸಾಹೇಬ್ರೆ ನೀವು ನನ್ನನ್ನು ಒಬ್ಬ ಫ್ರೆಂಡಾಗಿ ಇಷ್ಟೆಲ್ಲ ಕೇರ್ ಮಾಡ್ತಾ ಇದ್ದೀರಾ ಅಂದಾಗ ನನಗೆ ಖುಷಿ ಆಗ್ತಿದೆ. ಪ್ರತಿ ಕ್ಷಣವೂ ನಮ್ಮಿಬ್ಬರದ್ದು ಕಾಂಟ್ರಾಕ್ಟ್ ಮದುವೆ ಅಂತ ಹೇಳಿ ಮನೆಯವರಿಂದ ದೂರ ಇರು ಅಂತ ಹೇಳ್ತಾ ಇದ್ದ ನೀವೇ ಇವತ್ತು ನನ್ನನ್ನು ಇಷ್ಟೊಂದು ಹತ್ತಿರದಿಂದ ಇಷ್ಟೊಂದು ಕೇರ್ ಕನ್ಸರ್ನಿಂದ ನೋಡ್ಕೊಳ್ತಾ ಇದ್ದೀರಲ್ಲ ಸಾಹೇಬ್ರೆ ಅಂತ ಟೆನ್ಷನ್ ಆಗ್ತಾ ಇರುತ್ತೆ. ನಂತರ ಭೂಮಿ, ಎಳ್ನೀರು ತುಂಬ ಚೆನ್ನಾಗಿದೆ ಸಾಹೇಬ್ರೆ, ನೀವು ಒಂದು ಕುಡೀರಿ ಅಂತ ಹೇಳಿ ಅಜಿತ್ಗೂ ಒಂದು ಎಳ್ನೀರನ್ನ ಕೊಡಿಸ್ತಾಳೆ. ಆಗ ಅಜಿತ್ ಮನಸ್ಸಲ್ಲೇ, ಭೂಮಿ ನಿನಗೆ ಯಾವಾಗ ಅರ್ಥ ಆಗುತ್ತೆ ಭೂಮಿ ನನ್ನ ಮನಸ್ಸಲ್ಲಿರೋ ಪ್ರೀತಿ ಅಂತ ನೊಂದ್ಕೊಳ್ತಾ ಇರ್ತಾನೆ. ಈ ರೀತಿ ಇಬ್ಬರು ಒಬ್ರನ್ನೊಬ್ರು ಫ್ರೆಂಡ್ ಫ್ರೆಂಡ್ ಅಂತ ಅಂದ್ಕೊಂಡ್ಬಿಟ್ಟೆ ಅಷ್ಟೊಂದು ಪ್ರೀತಿ ಮಾಡ್ತಾ ಇರ್ತಾರೆ. ಆದರೆ ಅವರೇ ಹಾಕ್ಕೊಂಡಿರೋ ರೂಲ್ಸ್ ರೆಗ್ಯುಲೇಷನ್ಸ್ ಅವರನ್ನು ತಡೀತಾ ಇರತ್ತೆ. ಈ ಕಡೆ ಮನೇಲಿ ಸಂಗೀತ ಅವರು ದೇವರಿಗೆ ಸಿಹಿ ತಿಂಡಿ ನೈವೇದ್ಯ ಅಂತ ತುಂಬಾ ಶ್ರದ್ಧೆಯಿಂದ ಪೂಜೆ ಮಾಡ್ತಾ ಇರ್ತಾರೆ.
ಆಗ ರಾಮ್, ಏನು ಸ್ಪೆಷಲ್ ಸಿಹಿ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ನಾನು ಅಜ್ಜಿ, ನೀವು ತಾತ ಆಗ್ತಾ ಇದ್ದೀರಾ ಅಂತ ಸಂಗೀತ ಅವರು ಹೇಳ್ತಾರೆ. ಇದನ್ನು ಕೇಳಿ ರಾಮ್ ಖುಷಿ ಪಡ್ತಾರೆ. ಯಾರು ಹೇಳಿದ್ದು, ಅಜಿತ್ ಫೋನ್ ಮಾಡಿದ್ನಾ ಅಂತ ಕೇಳ್ತಾರೆ. ಇಲ್ಲ ಇಲ್ಲ ಕಣೋ, ಡಾಕ್ಟರ್ ಇನ್ನೂ ಚೆಕ್ ಮಾಡ್ತಾ ಇರಬಹುದು, ಅಂದರೆ ನಾನು ನಾನು ಮೂರು ಎತ್ತಿದ್ದೀನಿ ಕಣೋ, ಮೂರು ಎತ್ತಿದೊಳಗೆ ಇದು ಏನು ಅಂತ ಗೊತ್ತಾಗೋದಿಲ್ವಾ ಅಂತ ಸಂಗೀತ ಅವರು ಥಿಂಕ್ ಮಾಡ್ತಿರ್ತಾರೆ. ಶ್ರವಣ್ಗೆ ಈ ಟೀ ಅಂಗಡಿ ಹುಡುಗಿನ ಇನ್ನೂ ನನ್ನ ತಮ್ಮ ಹೆಂಡತಿ ಅಂತ ಒಪ್ಕೊಳ್ಳೋಕ್ಕೆ ಆಗ್ತಿಲ್ಲ. ಅಷ್ಟರಲ್ಲಿ ಇವಳು ಈ ಮನೆಗೆ ವಾರಸ್ದಾರನ ಕೊಟ್ಟರೆ ಅನಿವಾರ್ಯ ಅನಿವಾರ್ಯವಾಗಿ ಒಪ್ಕೋಬೇಕಾಗತ್ತೆ ಅಂತ ಟೆನ್ಷನ್ ಶುರುವಾಗಿರುತ್ತೆ ಅಪೇಕ್ಷೆಗೆ. ದೇವಯಾನಿ ಕೂಡ ನನ್ನ ಅಂಜು ಕತೆ ಏನು ಅಂತ ನೊಂದ್ಕೊಳ್ತಾ ಇರ್ತಾಳೆ. ಶ್ರವಣ್ ತುಂಬ ಟೆನ್ಷನ್ ಮಾಡಿಕೊಂಡು ಭೂಮಿ ಪ್ರೆಗ್ನೆಂಟ್ ಅಂತ ಹೇಳ್ತಾ ಇರ್ತಾರೆ. ವಾಂತಿ ಆಯಿತು, ತಲೆ ಸುತ್ತ ಬಂತು ಅಂದ ಮಾತ್ರಕ್ಕೆ ನಾವೇ ಡಿಸಿಷನ್ ತೊಗೊಳಕ್ಕಾಗಲ್ಲ, ಇಷ್ಟೊತ್ತಾದರೂ ಬಂದಿಲ್ಲ, ನಾವೇ ಹೋಗಿ ಬರೋಣ ಅಂತ ಇರೋವಾಗಲೇ ಅಜಿತ್ ಮತ್ತು ಭೂಮಿ ಮನೆಗೆ ಬಂದೇ ಬಿಡ್ತಾರೆ. ಎಲ್ಲರೂ ಹುಷಾರಾಗಿ ಬಾ ಹುಷಾರಾಗಿ ಬಾ ಅಂತ ಕರೀತಿರ್ತಾರೆ. ಏನು ಹೇಳಿದರು ಡಾಕ್ಟರ್ ಅಂದಾಗ, ಭೂಮಿ ಏನೂ ಇಲ್ಲ ಅತ್ತೆ, ದೊಡ್ಡದಾಗಿ ಏನೂ ಇಲ್ಲ, ಸರಿಯಾಗಿ ಊಟ ಮಾಡಿಲ್ಲ, ಸರಿಯಾಗಿ ನಿದ್ದೆ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಹೀಗಾಗಿದೆ ಅಂತ ಹೇಳ್ತಾರೆ. ಅಜಿತು ನಮ್ಮ ಕನ್ಫರ್ಮೇಷನ್ಗೋಸ್ಕರ ಬ್ಲಡ್ ರಿಪೋರ್ಟ್ಗೆ ಕೊಟ್ಟು ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಸಂಗೀತ ಅವರು ಆ ಬ್ಲಡ್ ರಿಪೋರ್ಟ್ನ ಚೆಕ್ ಚೆಕ್ ಮಾಡಲಿ, ರಿಪೋರ್ಟ್ನ ನಾನು ಕೊಡ್ತೀನಿ ಕಣೋ, ಭೂಮಿ ತಾಯಿ ಆಗ್ತಿದ್ದಾಳೆ, ನಾವು ಅಜ್ಜಿ ತಾತ ಆಗ್ತಿದ್ದೀವಿ ಅಂತ ತುಂಬ ಕಾನ್ಫಿಡೆಂಟಾಗಿ ಹೇಳ್ತಾರೆ. ಇದನ್ನು ಕೇಳಿ ಅಜಿತ್ ಮತ್ತು ಭೂಮಿ ಶಾಕ್ನಲ್ಲಿ ನಿಂತ್ಬಿಡ್ತಾರೆ. ಸಂಗೀತ ಅವರು ತಗೊಳ್ಳೋ, ಫಸ್ಟ್ ಬಾಯಿ ಸಿಹಿ ಮಾಡ್ಕೊಳ್ಳಿ ಅಂತ ಇಬ್ಬರಿಗೂ ಸಕ್ಕರೆ ಹಾಕೋಕ್ಕೆ ಬರ್ತಾರೆ. ಇಬ್ಬರು ಇಲ್ಲ ಅಮ್ಮ ಅದೆಲ್ಲ ಏನಿಲ್ಲ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ, ಅಷ್ಟೊಂದು ಕಾನ್ಫಿಡೆಂಟಾಗಿ ಹೇಗೆ ಹೇಳ್ತಿದ್ದೀರಾ, ನಿಮ್ಮಿಬ್ಬರ ಮಧ್ಯೆ ಏನು ನಡೆದೇ ಇಲ್ಲ ಅನ್ನೋ ರೀತಿ ಹೇಗೆ ಹೇಳ್ತಿದ್ದೀರಾ ಅಂತ ಕಾಮೆಂಟ್ ಮಾಡ್ತಾಳೆ. ಸಂಗೀತ ಅವರು, ಏ ಅಪ್ಪು ಸಾಕು ಸುಮ್ಮನಿರು, ನಿನ್ನ ಕೊಂಕ್ ಮಾತಿಗೆ ಸ್ಟಾಪೇ ಇಲ್ವೇನೆ ಅಂತ ರೇಗಿ ಭೂಮಿಗೆ, ಇವಳು ಇವಳು ಮಾತನ್ನು ನೀನು ತಲೆಗೆ ಹಾಕೋಬೇಡ ಭೂಮಿ, ನೀನು ಮಾತ್ರ ಇವಾಗ ತುಂಬಾ ಹುಷಾರಾಗಿ ಹುಷಾರಾಗಿರಬೇಕು ಅಂತ ಲೆಕ್ಚರ್ ಕೊಡೋಕ್ಕೆ ಶುರು ಮಾಡ್ತಾರೆ. ಪಲ್ಲವಿನೂ ಕೂಡ, ಭೂಮಿ ನೀನು ಮುಂಚೆ ಥರ ದಡಬಡ ದಡಬಡ ಅಂತ ಓಡಾಡೋ ಹಾಗಿಲ್ಲಮ್ಮ, ತುಂಬಾ ಸೂಕ್ಷ್ಮವಾಗಿರಬೇಕು ಅಂತ ಹೇಳ್ತಾರೆ. ಎಲ್ಲರೂ ತುಂಬ ಖುಷಿಯಲ್ಲಿರ್ತಾರೆ. ಅಜಿತ್, ಅಮ್ಮ ಭೂಮಿ ಸ್ವಲ್ಪ ರೆಸ್ಟ್ ಮಾಡ್ಲಮ್ಮ, ಭೂಮಿ ಕ ರೂಮಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಭೂಮಿನ ಕರ್ಕೊಂಡು ಹೋಗ್ತಾರೆ. ರೂಮ್ಗೆ ಬಂದಿದ್ದ ತಕ್ಷಣ ಡೋರ್ ಕ್ಲೋಸ್ ಮಾಡಿಕೊಂಡ ಭೂಮಿ ಕೋಪದಲ್ಲಿ, ಸಾಹೇಬ್ರೆ ಏನು ಸಾಹೇಬ್ರೆ ಇದು, ನೋಡಿ ನೀವೆಲ್ಲರ ಮುಂದೆ ಚಿನ್ನ ರನ್ನ ಅಂತ ಕರೆಯೋದಕ್ಕೇ ಇವತ್ತು ಎಲ್ಲರೂ ನನ್ನ ಹೆಂಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಕೋಪ ಮಾಡ್ಕೊಳ್ತಾಳೆ. ಅಜಿತ್, ನಾನು ಅವ್ರ ಪರವಾಗಿ ಕ್ಷಮೆ ಕೇಳ್ತೀನಿ ಭೂಮಿ, ಸಾರಿ, ಅಮ್ಮ ಆ ರೀತಿ ಅನ್ಕೋಬಾರ್ದಿತ್ತು, ಆದರೆ ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದಾರೆ, ಸಾರಿ ಅಂತ ಹೇಳ್ತಾನೆ.
ಅಲ್ಲ ಸಾಹೇಬ್ರೆ, ನಂಗೆ ಬೇಜಾರಾಗ್ತಾ ಇರೋದು ನನ್ನ ಮೇಲಲ್ಲ, ಅವ್ರು ಯಾಕೆ ಎಷ್ಟು ಆಸೆ ಇಟ್ಕೊಂಡಿದ್ದಾರೆ, ಎಷ್ಟು ಕನಸುಗಳನ್ನ ಕಟ್ಕೊಂಡಿದ್ದಾರೆ, ಅವ್ರಿಗೆ ನಾವು ಮೋಸ ಮಾಡ್ತಿದ್ದೀವಿ ಅಂತ ನನಗೆ ತುಂಬ ಬೇಜಾರಾಗ್ತಿದೆ. ನಾಳೆ ದಿನ ನಾನು ಸರಿಯಾಗಿ ತಿಂದಿಲ್ಲ, ನಿದ್ದೆ ಮಾಡಿಲ್ಲ, ಪಾನಿಪುರಿ ತಿಂದಿರೋದಕ್ಕೆ ನನಗೆ ಹೀಗಾಗಿದೆ ಅಂತ ಗೊತ್ತಾಯಿತು ಅಂದರೆ ಅವ್ರು ಎಷ್ಟು ನೊಂದ್ಕೊಳ್ತಾರೆ ಅನ್ನೋದೇ ನನ್ನ ಬೇಜಾರು ಸಾಹೇಬ್ರೆ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳ್ತಾಳೆ. ಆಗ ಅಜಿತ್ ಪ್ಲೀಸ್ ಚಿನ್ನ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾನೆ. ಮತ್ತು ಭೂಮಿಗೆ ಟೆನ್ಷನ್ ಆಗಿ ಡೋರ್ ಓಪನ್ ಮಾಡಿ ಆ ಕಡೆ ಈ ಕಡೆ ನೋಡ್ತಾಳೆ, ಅಲ್ಲಿ ಯಾರೂ ಇರಲ್ಲ. ಭೂಮಿ ಆಗ ಭೂಮಿ ಬಂದು, ಸಾಹೇಬ್ರೆ ಯಾಕೆ ಸಾಹೇಬ್ರೆ ನೀವು ಈ ರೀತಿ ಚಿನ್ನ ರನ್ನ ಅಂತ ಕರೀತಾ ಇದ್ದೀರಾ? ನೋಡಿ, ಇನ್ನು ಮುಂದೆ ಮನೆಯವ್ರ ಮುಂದೆ ಕೂಡ ನೀವು ಈ ರೀತಿ ಕರೆಯೋ ಹಾಗಿಲ್ಲ. ನೀವು ಈ ರೀತಿ ಕರೆದು ಕರೆದು ಕರೆದೇನೆ ವರ್ಷದೊಳಗೆ ನಿಮಗೆ ಮಗು ಕೊಡ್ತಾಳೆ, ನಾವು ಮೊಮ್ಮಕ್ಕಳನ್ನು ಆಡಿಸ್ಬಹುದು ಅಂತ ಅವರೆಲ್ಲರೂ ಕನಸನ್ನು ಕಟ್ಕೊಂಡಿರೋದು. ಯಾವುದೇ ಕಾರಣಕ್ಕೂ ನೀವು ಇನ್ನು ಮುಂದೆ ಕರೆಯೋ ಹಾಗಿಲ್ಲ ಅಂತ ಹೇಳಿ ಸ್ಟ್ರಿಕ್ಟಾಗಿ ಹೇಳ್ತಾಳೆ. ಅದೇ ಅಜಿತ್ ಕೃಷ್ಣನ ಹತ್ರ ಬಂದು, ದೇವ್ರೆ ಆದಷ್ಟು ಬೇಗ ಭೂಮಿಗೆ ನನ್ನ ಮೇಲೆ ಪ್ರೀತಿ ಆಗೋ ಹಾಗೆ ಮಾಡು ದೇವ್ರೆ ಅಂತ ಬೇಡ್ಕೊಳ್ತಾರೆ. ಹಾಗೆ ಸಂಗೀತ ಅವರು ಡಾಕ್ಟರ್ಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ತಾರೆ, ಭೂಮಿ ಪ್ರೆಗ್ನೆಂಟ್ ಅಂತ ತಿಳಿದು ಬರುತ್ತೆ. ಇನ್ನು ಸೀಮಂತಕ್ಕೂ ಕೂಡ ಎಲ್ಲ ರೆಡಿ ತಯಾರಿಗಳನ್ನ ಸಂಗೀತ ಅವರು ರೆಡಿ ಮಾಡ್ತಿರ್ತಾರೆ. ಭೂಮಿನ ತುಂಬ ಚೆನ್ನಾಗಿ ರೆಡಿ ಮಾಡಿಕೊಂಡು ಅಜಿತ್ ನಿಧಾನವಾಗಿ ಕರ್ಕೊಂಡು ಬಂದು ಚೇರ್ ಮೇಲೆ ಕೂರಿಸಿ ಅವಳಿಗೆ ಸಿಹಿ ತಿನ್ನಿಸಿ ಮುತ್ತು ಕೊಡ್ತಾನೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ, bye, take care, thanks for watching.